ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಇತ್ತೀಚಿನ ದಿನದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಆಡಂಬರವೇ ಆಚರಣೆಯಾಗಿ ಉಳಿದಿದೆ. ಇದನ್ನ ಮನಗೊಂಡು ಬೆಳ್ಳೂರಿನ ನಾಗ್ಲಾಪುರ ಗ್ರಾಮದ ಯುವ ಕಲಾವಿದ ಪೃಥ್ವಿ ಈ ಬಾರಿ ಗಣಪತಿಯನ್ನು ವಿಶಿಷ್ಟವಾಗಿ ಸ್ಥಾಪನೆ ಮಾಡಬೇಕು ಎಂಬ ಮಹದಾಸೆಯನ್ನ ಸ್ನೇಹಿತರೊಂದಿಗೆ ಹಂಚಿಕೊಂಡು ಗ್ರಾಮದ ಸುತ್ತಮುತ್ತ ರೈತರು ಈ ಹಿಂದೆ ವ್ಯವಸಾಯಕ್ಕೆ ಉಪಯೋಗಿಸುತ್ತಿದ್ದ ಮೂಲ ಪರಿಕರಣಗಳನ್ನು ಸಂಗ್ರಹ ಮಾಡಿ ರೈತ ಸ್ನೇಹಿ ಗಣಪತಿಯ ಮನೆ ಸ್ಥಾಪನೆ ಮಾಡಿ ಮೆಚ್ಚುಗೆ ಪಡೆದಿದ್ದಾರೆ.
ಯಾಕೆಂದ್ರೆ ಇವಾಗ ನಾವು ಗಣೇಶ ಒಂದು ಆಚರಣೆ ಶ- ಶುರುವಾಗಿದ್ದೆ ಜನಗಳಿಗೆ ಸಾಮಾಜಿಕ ಕಳಕಳಿಯಾಗಿ ಅದರಿಂದ ಒಂದು ಮೆಸೇಜ್ ಕೊಡಬೇಕು ಅಂತಾನೆ ಗಣೇಶ ಉತ್ಸವ ಇವೆಲ್ಲ ಎಲ್ಲರನ್ನೂ ಒಗ್ಗ ಒಗ್ಗಟ್ಟಾಗಿ ಆ, ಸಂಘಟನೆ ಮಾಡಿ ಅದರಿಂದ ಜನಗಳಿಗೆ ಏನಾದರೂ ಒಂದು ಸಂದೇಶ ರವಾನೆ ಮಾಡಬೇಕು ಅಂತಾನೆ ಶುರುವಾಗಿದ್ದು. ನಾವು ಸುಮಾರು ಒಂದು ಮೂವತ್ತು ಮೂವತ್ತಾರು ವರ್ಷದಿಂದ ಕೂ- ಕೂರಿಸ್ತಾ ಬಂದಿದ್ದು. ಅಂದರೆ ಇರೋದನ್ನ ಇದ್ದಿದ್ದಂಗೆ ಇವತ್ತು ಸುಮ್ಮನೆ ತಂದು ಕೂರಿಸ್ತಿದ್ರೆ ಈ ಥರ ಅಷ್ಟೇ ಮಾಡ್ತಾರೆ. ಆದರೆ ಕಳೆದ ಮೂರು ವರ್ಷದಿಂದನೂ ಒಂದೊಂದು ವಿಭಿನ್ನವಾಗಿ ಅಂತಂದರೆ ಫಸ್ಟು ನಾವು ಒಂದು ಶಿವ ಕೂರಿಸಿದ್ದು. ಶಿವ ಅಂದ್ರೆ ಕಾಲಭೈರವ ರೂಪ ಇತ್ತಲ್ಲ, ಅದ್ರ ಬಗ್ಗೆ ಆ, ಅರಿವು ಮೂಡಿಸೋ ಥರ ಕೂರಿಸಿದ್ದು. ನೆಕ್ಸ್ಟ್ ಅದ್ರ ಹಿಂದೆ ವರ್ಷ, ಅದಾದಮೇಲೆ ಮುಂದಿನ ವರ್ಷ ಬಂದು ಯಕ್ಷಗಾನ ಕೂರಿಸಿದ್ದು. ಯಕ್ಷಗಾನ ಕ- ಕೂರಿಸಿದ್ದು ಕಾನ್ಸೆಪ್ಟ್ ಉದ್ದೇಶ ಏನು ಅಂತಂದ್ರೆ, ಜಾನಪದ ಕಲೆಗಳು ಅಂತ ಬಂದ್ರೆ ಅದು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ನಶಿಸಿ ಹೋಗ್ತೈತೆ. ಆರ್ಕೆಸ್ಟ್ರಾ ಅದು ಇದು ಕೆಲವೊಂದಷ್ಟು ಇದು ಬಂದು ಅದನ್ನೆಲ್ಲ ನುಂಗಾಕ್ ಹೋಗ್ತೈತೆ. ಅಂದ್ರೆ ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳೆಲ್ಲ ಮರ್ತೋಗ್ತವ್ರೆ ಜನ. ಅದ್ರ ಬಗ್ಗೆ ಜನಗಳಿಗೆ ಅರಿವು ಮೂಡಿಸಿ ಅದನ್ನ ಮತ್ತೆ ಮೇಲೆತ್ತಿ ಆ ಕಲೆ ಕಲಾವಿದರುಗಳಿಗೆ ಪ್ರೋತ್ಸಾಹ ನೀಡ್ಲಿ ಅನ್ನೋದೊಂದು ಕಾರಣಕ್ಕೋಸ್ಕರ ಅದ್ರ ಬಗ್ಗೆ ಚಿಕ್ಕ ಚಿಕ್ಕ ಮಕ್ಳುಗಳಾಗ್ಲಿ, ತಿಳಿದಿರೋರೇ ಇವಾಗ ತ- ತಿಳಿದಂಗ ಬದಲಾದಾಗ ಅಟ್ಲೀಸ್ಟ್ ಅದ್ರ ಬಗ್ಗೆ ಅರಿವು ಮೂಡ್ಸೋ ಥರ ಒಂದು ಯಕ್ಷಗಾನ ಅದ್ರ ಬಗ್ಗೆ ಕಾನ್ಸೆಪ್ಟ್ ಮಾಡಿದ್ದು.
ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ನಾಗ್ಲಾಪುರ ಗ್ರಾಮದ ಕಲಾವಿದ ಪೃಥ್ವಿ ಪ್ರತಿ ವರ್ಷವೂ ವಿಶಿಷ್ಟವಾಗಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಕೊಂಡು ತನ್ನ ಸ್ನೇಹಿತರೊಂದಿಗೆ ಬಂದಿದ್ದಾರೆ. ಈ ಹಿಂದೆಯೂ ಹೊಸ ಹೊಸ ಅನ್ವೇಷಣೆಗೆ ಮುಂದಾಗಿದ್ರು. ಅದರಂತೆ ಕಾಲಭೈರವ ಸ್ವರೂಪಿ ಗಣಪ ಮತ್ತು ಯಕ್ಷಗಾನ ರೂಪಾಂತರ ಗಣಪ ಸ್ಥಾಪನೆ ಮಾಡಿ ಹೆಸರು ಮಾಡಿದ್ರು. ಕಣದಲ್ಲಿ ರಾಗಿಯ ಒಕ್ಕಣೆ ಮಾಡುವಂತೆ ನೇಗಿಲ ಮೇಲೆ ಕುಳಿತಿರುವ ಗಣಪನ ಮನೆಯಲ್ಲಿ ಏನೇನಿದೆ ಗೊತ್ತಾ?
ರೈತರ ಕಣದಲ್ಲಿ ಒಕ್ಕಣೆ ಮಾಡಿಕೊಡುತ್ತಿದ್ದ ರೌಂಡ್ಗಲ್ಲು, ಬೆಳೆಗಳನ್ನು ಅಳತೆ ಮಾಡುತ್ತಿದ್ದ ಸೇರು, ಒಕ್ಕಣೆ ಮರ, ರೈತರ ಅಡಿಗೆ ಮಾಡಿಕೊಳ್ಳಲು ಬಳಸುತ್ತಿದ್ದ ಮಡಿಕೆಯ ಸಾಮಗ್ರಿಗಳು, ಕುಡುಗೋಲು, ರಾಗಿ ಬೀಸುವ ಕಲ್ಲು, ಮಂಕ್ರಿ, ನೇಗಿಲು, ಭುವಿ ಉಳುವಾಗ ಎತ್ತುಗಳ ಮೇಲೆ ಇಡುತ್ತಿದ್ದ ನೋಗ, ಒಕ್ಕಣೆಯ ಒಂದರಿ, ಗುದ್ದಲಿ, ಕುಡುಗೋಲು, ಅಬ್ಬಬ್ಬ ಇನ್ನು ನೂರಾರು ವಸ್ತುಗಳು ಮೂಲ ವ್ಯವಸಾಯವನ್ನೇ ನೆನೆಯುವಂತೆ ಮಾಡಿದೆ. ಇಂದಿನ ಯುವ ಸಮುದಾಯ ನೋಡಿರದ ಹಲವಾರು ವಸ್ತುಗಳು ಗಣಪತಿ ಸುತ್ತಮುತ್ತ ಅಲಂಕಾರಿಕವಾಗಿ ಎದ್ದು ಕಾಣುತ್ತದೆ. ಇತ್ತೀಚಿನ ದಿನದಲ್ಲಿ ಯುವ ರೈತರು ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿ ಅಂಟಿಕೊಂಡಿದ್ದಾರೆ. ಆದರೆ ಈ ಗಣಪನ ಮನೆಯಲ್ಲಿ ಮೂಲ ರೈತರ ಸಾಮಗ್ರಿಗಳನ್ನ ನೆನಪು ಮಾಡಿಕೊಟ್ಟಿರುವ ಬೆಳ್ಳೂರಿನ ನಾಗ್ಲಾಪುರ ಗ್ರಾಮದ ಯುವಕರ ತಂಡ ಮತ್ತು ಕಲಾವಿದ ಪೃಥ್ವಿಯನ್ನ ಜನತೆಯು ಹೊಗಳುತ್ತಿದ್ದಾರೆ.
ವಾಗಿ ರೈತರಿಗೆ ಏನು ಹಿಂದಿನ ಎಲ್ಲ ನಡ್ಕೊಂಬತ್ತಿತ್ತು ಸಂಪ್ರದಾಯ ಎಲ್ಲ ಮತ್ತೆ ಯಂತ್ರೋಪಕರಣ ಬಂದಿರೋದ್ರಿಂದ ಕಣ ಮಾಡೋದಾಗಲಿ, ಅದೇ ಇದು ರೋಣ್ಗಲ್ಲಲ್ಲಿ ರೌಂಡ್ ಮಾಡೋದಾಗಲಿ ಎಲ್ಲ ರೀತಿಯೂ ಒಂದೊಂದಾಗಿ ಮರಿತಾ ಹೋಗ್ತಾ ಇದ್ದಾರೆ. ಇವಾಗಿನೇನಂತೆ ನಮ್ಮ ನಾ ಪ್ರತಿ ವರ್ಷದಂತೆ ಗಣಪತಿ ಪ್ರಯುಕ್ತ ಹಬ್ಬವಾಗಿ ನಮ್ಮ ರೈತರಿಗೆ ತಿಳಿಸೋದೇನೆಂದರೆ, ಹಳೆ ಕಾಲದ ಸಂಪ್ರದಾಯನ ಯಾವತ್ತೂ ಮರಿಬಾರ್ದು. ಅದು ಹಿಂದಿನ ದಿನ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಕುಡ್ಲು, ಕುಡುಗೋಲು, ರೋಣಗಲ್ಲು, ಒನಕೆ, ಮರ, ರಾಗಿ ತುಂಬುವಂಥದ್ದನ್ನ ಸೇರು ಅದೆಲ್ಲ ಕಲದು ಇವತ್ತು ನೋಡೇ ಇಲ್ಲ ಕಣ್ಣಿಂದ ಇತ್ತೀಚಿನ ಮಕ್ಕಳಲ್ಲಿ. ಆ ಹಿಂದೆ ಏನೈತೆ ಅದು ಕೊಳಗುಕ್ಕೆ ಒಂದು ಹತ್ತು ಸೇರು ಕೊಳಗಕ್ಕೆ ಒಂದು ಕೊಳಗನ ಏನೋ ಒಂದು ಹೇಳ್ತಾರೆ, ನಮಗೆ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ನಮ್ಮ ನಮ್ಮ ಮಕ್ಕಳಾಗಲಿ ಅದು ಗೊತ್ತೇ ಇಲ್ಲ, ತಿಳುವಳಿಕೆ ಏನೂ ನಡೀತಾ ಇಲ್ಲ. ಸಂಕ್ರಾಂತಿ ಅಂದರೆ ಏನೋ ಒಂದು ಸಡಗರ ಹಬ್ಬ ಅನ್ನಂಗೆ ಆಚರಣೆ ನಡೀತದೆ. ಇವತ್ತು ರಾಗಿ ಬೆಳೆದ್ರೆ ಏನೋ ಒಂದು ಖುಷಿಯಿಂದ ಒಂದು ರಾಶಿ ರಾಶಿ ಇದೆ, ಹಬ್ಬ ಸಡಗರವಾಗಿ ಕಣದಲ್ಲಿ ಆಚರಿಸ್ತಾರೆ. ಅದೆಲ್ಲ ಮರಿಬಾರ್ದು ಅನ್ನೋ ಒಂದು ಉದ್ದೇ ಉದ್ದೇಶಕ್ಕೆ ಕಬ್ಬಾಗಲಿ, ರಾಗಿ, ಭತ್ತ, ದವಸ ಧಾನ್ಯ ಏನೇ ಒಂದು ಆದರೂ ಕಣ ರೂಪದಲ್ಲಿ ಬರಬೇಕು, ನಾಡ ಜನತೆಗೆ ತಿಳಿಸ್ಬೇಕು ಅನ್ನೋ ಸಲುವಾಗಿ ನಾ ನಾಗಲಾಪುರದ ಗ್ರಾಮಸ್ಥರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಪೃಥ್ವಿ ಎಂಬ ವ್ಯಕ್ತಿ ಕಲಾವಿದರಾಗಿ ಒಬ್ಬ ರೈತನ ತಿಳುವಳಿ ತಿಳ್ಕೊಳ್ಳೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಶ್ರಮಪಟ್ಟು ಪ್ರತಿ ವರ್ಷ ಒಂದೊಂದು ಕಲೆಯನ್ನು ವ್ಯಕ್ತಪಡಿಸ್ತವ್ರೆ. ಅದು ಕಳೆದ ಬಾರಿ ಯಕ್ಷಗಾನ ಪ್ರತಿಭೆಯನ್ನು ತೋರಿಸ್ಕೊಟ್ಟಿದ್ರು ಹೆಚ್ಚಿನ ರೀತಿಯಲ್ಲಿ ಮಕ್ಕಳಲ್ಲಿ ಪ್ರತಿಭೆ.
ಕಳೆದ ಬಾರಿ ಸರ್ ಯಕ್ಷಗಾನ.
ಆಮೇಲೆ ಹುಲಿ ವೇಷ, ಸಿಂಹ, ಹುಲಿ ಹುಲಿದು ಥರ ಥರ ವಿಧ ವಿಧವಾದ ಎಲ್ಲ ಕಾರ್ಯಕ್ರಮಗಳು ಮಾಡಿದರು. ಈ ವರ್ಷ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ತಿಳುವಳಿಕೆ ತಿಳಿಸ್ತಾ ಇದ್ದಾರೆ.
ತಮ್ಮ ಹೆಸರು?
ನೇಗಿಲು. ನಮ್ಮ ಹೆಸರು ಪ್ರಕಾಶ್ ಅಂತ, ಬೆಳ್ಳೂರು,
ಯಾವ ಊರು?
ಕೋರಮಂಗಲ ತಾಲೂಕು ಬೆಳ್ಳೂರು ಹೋಬ್ಳಿ ನಾವು ದಾಸನಕೆರೆ ರೋಡಲ್ಲಿ ನಮ್ಮ ಹುಡುಗ ಮೊದಲು ಹಿಂದೆ ಏನು ಮಾಡ್ತಿದ್ರು ಎಲ್ಲ ಜನ ಕೆಲವರು ಮರ್ತ್ಕೊಂಡ್ಬಿಟ್ಟಿದ್ದಾರೆ.
ನಾಗಲಾಪುರ ಗ್ರಾಮ.
ಆ ಉದ್ದೇಶಕ್ಕೆ ನೇಗಿಲು, ನೊಗ, ರೌಂಡ್ಗಲ್ಲು ಮತ್ತು ಈ ಮೆರುಗಲ್ಲು, ಮಡಿಕೆಗಳು, ಆಮೇಲೆ ಪ್ರತಿಯೊಂದು ಗಣಪತಿ ಮರ ಹಿಡ್ಕೊಂಡು ತೂರ್ತಾ ಇರೋಂಗೆ ಕಣ, ಇದೆಲ್ಲ ಪ್ರತಿಯೊಂದು ಈಗಿನ ಹುಡುಗರುಗಳು ಮರ್ಕೋತಾವೆ ಅನ್ನೋ ಉದ್ದೇಶಕ್ಕೆ ಅದನ್ನು ನೆನಪಿಗೋಸ್ಕರ ನಮ್ಮ ಹುಡುಗ ಇದನ್ನು ಆದಷ್ಟು ತಲೆಗೆ ಕೆಡಿಸ್ಕೊಂಡು ಮಾಡಿದ್ದಾನೆ.
ಓಯ್, ಕರ್ಕೊಂಡೋದ್ರು ಆ ಕಡೆಕ್ಕಿಲ್ಲ, ಸೈಲೆಂಟಾಗಿ ಆ ಕಡೆ ಹೋಗಿ ಮಾತಾಡ್ರು, ವಾಯ್ಸ್ ಇದಾಗ್ತೈತಿಲ್ಲಿ.
ಯಾವುದು ಅಂತಂದರೆ ಅವ್ರು ಮಾಡಿರೋದನ್ನು ನಮ್ಮ ಹುಡುಗರು ಮಕ್ಳುಗಳಿಗೆ ಹೇಳ್ಕೊಡ್ಬೋದು, ನೋಡೋ ಹಿಂಗೆ ಹಿಂಗಿತ್ತು, ಹಿಂದೆ ಹಿಂಗಿತ್ತು, ಇನ್ಮೇಲೆ ಮುಂದಕ್ಕೆ ನೀವು ಮಾಡೋದಾದ್ರೆ ಮಾಡಿ ಅಂತ ಅಂತ ಹೇಳ್ಬೋದು.
ರೈತ ಸ್ನೇಹಿತ, ಗ್ರಾಮದ ಸುತ್ತಮುತ್ತ ಹೆಸರು ಮಾಡಿದ್ದು ಕಲಾವಿದ ಪೃಥ್ವಿ ಮತ್ತು ಆತನ ಸ್ನೇಹಿತರ ತಂಡಕ್ಕೆ ಸಾರ್ವಜನಿಕರು ಮೆಚ್ಚುಗೆ ಸೂಚಿಸಿದ್ದಾರೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.